ಗಾಡಿ ಇಲ್ಲಿ ಬಿಸಿಲಿಗೆ ಹಚ್ಕ್ಯಾಸ ಕುಂತತ್ ಹೆಂಗ್ ನೋಡ್ ಹೋಗಿ ನೆಳ್ಳಾಗ ಮತ್ತ ಹೊಡಿಬೇಕು ಅವಂಗೀಗ. ಈ ಬೈಕೊಂತ ಹೋದ್ನಂದ್ರ ಸಿಟ್ನ್ಯಾಗ. ರೀ ರೀ ಏನ್ ಮಾಡತ್ತೀರಿ?
ಹೇಳ, ಏನಾತ ಹೇಳ? ಏನ್ ಕೊಡ್ಸಾಕಿದೇನ ಈಗ?
ಏ ಏನಿಲ್ರಿಪ್ಪ,
ಹಾ, ಮತ್ತೇನ?
ಮತ್ತೇನಿಲ್ರಿ. ನಿಮ್ಗ್ ತಿನ್ನಾಕ ಏನ್ರ ಬೇಕನ್ರಿ?
ಯಾಕ ಏನು ಭಾಳ ಪಂಪ್ ಆಕತ್ತಿಲ್ಲ ಇವತ್ತ?
ಬೇಕಂದ್ರ ನೋಡ್ರಿ ಐದ್ ನಿಮಿಷದಾಗ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೇನ.
ಹಾ ಹಾ, ನನಗೆ ಇವತ್ತಿಲ್ಲ ಇವ ಯಾವತ್ತಿಲ್ಲ ಇವತ್ತು ಯಾಕೋ ಬಾ ಪ್ರೀತಿಯಿಂದ ಮಾತಾಡಕತ್ತಿ. ಏನ್ ಲೆಕ್ಕ ಇವತ್ತು ನನಗೆ?
ಅದ್ ಏನೂ ಆಗಿಲ್ಲ ನೋಡ್ರಿ.
ಹಾ ಹಾ
ಹೇಳೇನ್ರಿ ನಾ ನಿಮ್ಗೊಂದ್ ಮಾತಾ? ಆ ಕಲ್ಯಾಣ ಅಂಗಡಿ ಹೋಗಿರ್ಲ ನೀವು ಕರ್ಮಣಿ ತರಾಕ, ತರ್ಬೇಡ್ರಿ ಅವ್ನ ಅಂಗಡ್ಯಾಗ.
ಹಾ ಹಾ
ನಿನ್ನೆಲ್ ಮೊನ್ನೆ ಫೋನ್ ಹಸ್ಕೊಂಡಿನಿ, ಒಂದ್ ಸರ ಜಳಕ ಮಾಡ್ಬಿಟ್ಟಿನಿ, ಬೆಳ್ಳಗ ಆಗ್ಬಿಟ್ಟವು ನಂಗ.
ಹಾ,
ಅದಕ್ಕೆ ಈಗ ಮತ್ ಕರ್ಮಣಿ ಬೇಕಾಗೈತಿ.
ಹೌದು. ಹ್ಮ್,
ಅವ್ನ ಅಂಗಡ್ಯಾಗಿನೂ ತರ್ಬ್ಯಾಡ್ರಿ, ಸುಮಾರ್ ಮಾಲ್ ಹಾಕ್ತಾನವ. ನೀವು ಬರೇ ಹೋಗಿ ಹೋಗಿ ಅವ್ನ ಇಂತಕ ಹೋಗಿ ತರ್ತಿರ್ಲ ಬರೇ.
ಏ ನಿಮ್ಮ ಅವನ ನೀವೇನು ನಮ್ಮ ಅಪ್ಪನ ಮನಿಂದ ತಂದೇನ? ತಂದಾಗ ಮಾಡತ್ತಿಲ್ಲ. ಅವನ ಅಂಗಡ್ಯಾಗ ಕೀರ ಕಾಲ್ ಮಾಡ್ಕೊಂಡ್ ಬಡಿತಾನ ನನಗ.
ಬಡಿತಿದ್ದಾನ್ ಬಿಡ
ಹೌದು, ಮತ್ತ ಏನ್ ಅಪ್ಪನ ಮನಿಂದ ತಂದಾಗ ಮಾಡಾಕತ್ತಿಲ್ಲ.
ಹಂಗ ಮಾಡ್ಬ್ಯಾಡ್ರಿ, ತಗೊಂಬಂದ್ ಕೊಡ್ರಿ.
ಹಾ, ಏ ಬಾ ಪಂಪಾಕಿ ಮಾತಾಡ್ತಿ ಇವತ್ತ. ಏನೇನ್ ಲೆಕ್ಕ ಇವತ್ತು ನನಗೆ ಇವತ್ತ? ಕರಿಮಣಿ ಅಂದ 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 ನಮ್ಮ ಅಪ್ಪನ ಇದ್ದಿದ್ ಹಿಂದಿನ ಆಸ್ತಿನೂ ಕಳೆದ್ ಕುಂತೀನಿ. ಬರೀ ಕರಿಮಣಿ ಕೊಡ್ಸೋದಾತ ನಿನಗ ನಾ.
ಹಿಂದಿನ ಆಸ್ತಿ ಕಳ್ದೇನಿಲ್ರಿ, ನೀವು ಊರ್ ಮುಂದಿನ ಆಸ್ತಿ ಐತ್ಲಾ,
ಹೌದು. ಹಾ, ಅದೊಂದು ಕೈ ಹಾಕ್ಯಾನ ಹೆಂಗನೀಗ?
ಈಗ ನೀವ್ ತಂದ್ ಕೊಡಲ್ಲ.
ಇಲ್ಲ ಇಲ್ಲ,
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಎಲ್ಲಿ ನೋಡ್ರಿ ಮೊಬೈಲ್ ಅದ, ಈಕಿ ನೋಡ್ರು ಅದ, ಎಲ್ಲಿ ನೋಡ್ರಿ ಕರಿಮನಿ ಮಾಲಕ ಕರಿಮನಿ ಮಾಲಕ. ತಂದ್ ಕೊಡ್ದಂತ ತಡಿಯ, ಯಾವ ಅದಕ್ ಹೋಗಾಕತ್ತಿ?
ನೀ ಅಕಸ್ಮಾತ್ ಕರಿಮಣಿ ತಂದ್ ಕೊಡ್ಲಿಲ್ಲ ಅಂದ್ರ ಬರೀ ಕರಿಮಣಿ ಮಾಲೀಕ ನೀನಲ್ಲ ಅಂತೈತಿ, ನೀನ ನನ್ನ ಗಂಡನ ಅಲ್ಲ ಅಂತೀನಿ ನೋಡ್ನ.
ಹಾ ಹಾ, ಅಟ್ ಹೋಗೋಬೇಡ, ತಂದ್ ಕೊಡ್ತೇನೆ ತಡಿ ಅನ್ನಕತ್ತನಲ್ಲ.
ಆಯ್ತು. ಏ ಸೋಮೇಶಣ್ಣ
ಯಾಕೆ ತಂಗ್ಯ ಬಾಯ್ ತಡಿವಾ, ನಿನ್ನ ನಿಂತಲೇ ಬರತ್ತೀನಿ ನಾನು.
ಬಾ ಇಲ್ಲಿ.
ಇವನು ಕೂಡ ಎಲ್ಲ ಬಸ್ತಾಯಿಕಿನ.
ಯಾಕೆ ವಾ ಏನ್ ಗಿಡದ ನೆರಳಿಗೆ ಯಾಕೆ ಕುಂತಿದ್ದಾರಲ್ಲ?
ಹಂಗ ಅಣ್ಣ, ನೀ ಎಲ್ಲ ಹೋಗಿದ್ದೇನ?
ಏ ತಂಗಿ, ನಿನ್ನ ನಿನ್ನ ನಿಂತಿಲೆ ಬರತ್ತೀನಿ ನಾನು.
ಈ ಕಡೆ ಬಾ. ಯಾಕ
ಏನ್ವಾ ನಮ್ಮ ಆಕಿಗೆ ಒಂದ್ ಸೀರೆ ತಗೊಂಬಂದ್ ನೋಡು, ಹೆಂಗೈತಿ ಏನ
ನೀವು ಆರ್ಡರ್ ಮಾಡ್ರಿ ಲೋಕ ನೀವ?
ಆರ್ಡರ್ ಮಾಡಿ ತರಿಸಿದ್ವು ತಂಗಿ.
ಹ್ಮ್
ಅದಕ್ಕಾಗಿ ಸೀರೆ ಸೀರೆ ಅನ್ನ ತಿಳುವ ಆಯ್ತು, ಅದಕ್ಕಾಗಿ ಇವತ್ತ ತಗೊಂಬಂದ್ ನಾನು.
ಹ್ಮ್ ಹ್ಮ್
ಮತ್ತೇನ್ ಮಾಡುದು?
ನೋಡ ಕಲ್ಕೋ, ಮಂದಿದ್ ನೋಡ್ ಕಲ್ಕೋ.
ಹ್ಮ್ ಹ್ಮ್, ಹೌದು, ಕಲ್ಕೋ ತಗೋ ನಿನ್ ಮ್ಯಾಗ. ನಿನ್ ನಿನ್ ಸಂಬಂಧ ರಗಡ ಹೋಯ್ತು ನನಗ. ನೀನ್ ನೋಡಿ ಕಲ್ಕೋತ ತಗೊಂಡ ಏನ.
ಏನ ಎಷ್ಟ್ ಕೊಟ್ಟೆನ ಇದಕ್ಕ?
ಏ ಬಾಳ ಇಲ್ವಾ, ಒಂದ್ ಮೂರ್ ಮೂರುವರೆ ಸಾವಿರ ರೂಪಾಯಿ.
ಹಾ, ಮೂರುವರೆ ಸಾವಿರ.
ಹಾ, ಮತ್ತೆ ಏನ್ ತಂಗಿ ತಂದ್ರ ಚಲೋ ತರ್ಬೇಕ, ಏನ್ ಅಂತ ಅಂತ ತಂದ್ರ ಚಲೋ ಆಕತಿ ಅದ.
ನೋಡ ನೋಡ
ಏ ನಮ್ಮ ಆಕೆ ಅದಾಳಲ್ಲ, ನಾಕ್ ಸಾವಿರ ಐದ್ ಸಾವಿರ ಇಲ್ದ ಪತ್ಲ ಉಡ್ದುಲಕ್ಕೆ ಅಂತದಾದ್ರ ತಗದ್ ಹೋಗೋದ್ ಬರ್ತಾಳಕ್ಕೆ, ಗೊತ್ತತಿ
ಹೌದೌದು. ನೀ ಎಲ್ಲಿಂದ ಬಂದಿ?
ಚಲೋ ಬಿಡ್ಪ ಏನ ನಿಂದ.
ನೀ ಬಂದ್ ಬೆಂಕಿ ಹಚ್ಚಾಕ ಈಗ ತಣ್ಣಗ ಕುಂತೆ ನಾನ. ನೀನ್ ಬಂದ್ ನಿನ್ ಬೆಂಕಿ ಹಚ್ಚಿದ್ದ ನಮಗಿನ ಎದ್ರ.
ಅಲ್ಲೇ.
ಅಲ್ಲೊಲ್ಲಿ ಪಾಪ ಅವ್ ಕೇಳುದೇನ್ ಹೇಳು?
ಹೌದು.
ಒಂದ್ ಸೀರಿ.
ಬಂಗಾರ ಜ್ವಾಡ್ನಿ
ಈಗ
ಕೇಳ್ತಿರ್ತಾವಪ್ಪ ನಾವು.
ಅದ್ನು ತಂದ್ ಕೊಡ್ಲಿಲ್ಲ ಅಂದ್ರೆ ಹ್ಯಾಂಗೋಲೆ ನೀ
ಕೊಡಿಸಿ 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 ನಮ್ಮ ಅಪ್ಪನ ಹಿಂದಿನಿಂದ ಆಸ್ತಿನ ಹೋತೆ. ಇನ್ನು ಮತ್ತೆ ಇದ್ದಿದ್ ಒಂದ್ ಎಕರೆ ಹೊಲ ಮಾರ್ಲೆ ನಾನ.
ಮಾರುದ್ಲೇ ಎಂಜಾಯ್ ಮಾಡುದ ಏನೈತಿ ಜೀವನದಾಗ ಎಲ್ಲಾ ಇಲ್ಲೇ ಬಿಟ್ಟು ಹೋಗತ್ತೆ ಗೊತ್ತೈತಿ.
ಹಾ ಹೌದು. ಹಾ
ಹೆಂಡ್ರ ಮಕ್ಕಳ ಅನ್ನೋದ್ ಯಾವ್ದಕ್ಕಪ್ಪ ಎಂಜಾಯ್ ಮಾಡಕಲ್ಲ.
ಹಾ ಹಾ
ಮತ್ತೇನು ಲೇ ಎಬ್ಡಿ ಹಂಗ ಮಾತಾಡ್ರ ಆತನ ಅದ.
ಇದ್ದಿದ್ದೆಲ್ಲ
ಬರೇ ಹಿಂದಿನ ಆಸ್ತಿ ಹಿಂದಿನ ಆಸ್ತಿ ಅಂತಿ ಏನ ಬರೇ ಹಿಂದಿನ ಆಸ್ತಿನ ಅಂತ ಹೊಯ್ಕೋತಾನ. ಅಲ್ಲ ನಾ ಏನ್ ಕೇಳ್ಬಾರ್ದೇನ್ ಕೇಳಿಲ್ಪ. ನೀ ಮೂರುವರೆ ಸಾವಿರ ಕೊಟ್ಟ ಸೀರೆ ಅರ ತಂದಿ ಹೋಲಿ ನನಗ ಮೂರ್ ರೂಪಾಯಿ ಕೊಟ್ರ ಕರ್ಮಣಿ ಸರಾ ತರವಲ್ಲ ಅವ.
ಹ್ಮ್
ಏ ನಿಮ್ಮ ಅವನ ಎಲ್ಲಾರು ಹೇಳ್ಕೊಂಡ್ ಹೋಗ್ನಿ.
ನಿನಗೊಂದಿಟ್ಟ ಐತಿಲ್ಲ ಏನೇನ್ ಬಂಗಾರ ಕೇಳಿದಾಳು ಏನ್ ಬೆಳಿ ಕೇಳಿದಾಳು ಪಾಪಕ್ಕೆ. ಅಲ್ಲಲೇ ಒಂದ್ ಕರಿ ಕರಿಮಣಿ ಕೊಡ್ಸಾಕ್ ಆಗೋದಿಲ್ಲ ಅಂದ್ರೆ ಎಂತಾವಲೇ ಜಿಪನ
ಏ
ఏంటి ಮನ್ಯ
ಒಂದ ಬಂಗಾರದ
ಇದನ್ ತೋಮನ್ಲಪ್ಪ. ಹ್ಮ್.
ಕಿವ್ಯಾನ್ ಹೂವ ನಾ ಆಕಿನ ಜುಮ್ಕಿ ಮಾಡಿಸ್ಕೊಂಡ್ ತಂದ್ಕೊಟ್ನೆ.
ಹ್ಮ್ ಹಾ
ಆಮೇಲೆ ಪಾಪ ಬಂಗಾರ ಅಂತ ಹೇಳ್ತೈತಿ, ಕರ್ಮಣಿ ಕೇಳಿ ಕರ್ಮಣಿ ಕೊಡ್ತಾನ. ಏ ದುಗಾನವನ ಏನ ಐತಿಲ್ಲ ನಿನ್ಗಟ
ಈ ಮಗ ಏನೋ ಕೆಲ್ಸಕ್ಕೆ ಮಾಡ್ದಾನಪ್ಪ, ದಗ ದಗ ಬೆಂಕಿ ಹಚ್ಚಕ ಬಂದ ನೀವು, ಏನೋ ಒಂದ್ ಮಾಡಾಕ ಬಂದಾನಪ್ಪ ಇವ್ ಗದ್ಲ ನನಗ ಗೊತ್ತಾತಿ. ಹಾ
ತಂಗಿ. ಈ ಐತಿ ಜಿಪಣ ಮಗ ನಾನು ಇವ.
ಏನ್ ಮಾಡ್ತಿ ಬಿಡನ್ ಅಣ್ಣ. ನಾ ಒಂದ್ ಸೀರೆ ಕೇಳುಲ್ಲ, ಒಂದ್ ಡ್ರೆಸ್ ಕೇಳುಲ್ಲ, ಒಂದ್ ದೊಡ್ಡ ಚಪ್ಪಲ್ಲು ಕೇಳುಲ್ಲ.
ಹ್ಮ್
ಯಾವಾಗಾರ ಒಮ್ಮೆ ಕರ್ಮನಿ ಕೇಳ್ತೇನೆ ನೋಡ್.
ಬಿಡುಲೇ ಪಾಪ ಚಾನಲ್ ಬಾಳದಾಳು. ನನ್ ಹೆಂಡ್ತಿದ ಏನಾರ ತರ್ಲಿಲ್ಲ ಅಂದ್ರ ಹಾಕಿ ಹಾಕಿ ಒಂದ್ ಹುಟ್ಟು ತಗೊಂಡ್ ಬಡದ್ ಬಿಡ್ತಾಳ.
ಹ್ಮ್
ಪಾಪ ಅದ್ ಬಂಗಾರ ಅಂತ ಹುಡುಗಿ ಐತಿ, ಒಂದ್ ಕರ್ಮಣಿ ತರಕ್ ಗಾಡಿ ಹಾಕತ್ತಲೇ. ಪಿಸಾಳೆ ಆಗೋ ಪಿಸಾಳೆ
ಎಲ್ಲಿಂದ ಬಂದೆ ತಮ್ಮ ನೀ?
ಉಗುಳಣ್ಣ ಇನ್ನ ಒಂಚೂರು ಉಗುಳ.
ನೀ ಎಲ್ಲಿಂದ ಬಂದಲ್ಲಿ?
ಹಿಂಗವಾ ಇವ್ರ ಅಪ್ಪ ಮಕ್ಕಳ ಹಿಂಗ ಬಂದ್ರ ಇವ್ರ ಬರೀ ಜಿಪಣ್ತನ ಮಾಡ್ಕೊಂತ ಬಂದ್ರ ಇವ್ರ.
ಹ್ಮ್
ಏ ಏನಾರ ಶಾಣೆ ಆಗೋಲ್ಲ, ಶಾಣೆ ಆಗ ಎಂಜಾಯ್ ಯಾವಾಗ ಮಾಡವ್ ನೀ?
ಮಗ.
ಯಾರು ಹೋದಿನ ಮಾಡ್ತಿ?
ಹಾ ಹೌದು.
ಬಂಗಾರ ಅಂತ ಹೇಳ್ತದಾವ ಬೈಲ್ ಹೊಂಗಲಕ್ಕದು ಕರ್ಕೊಂಡ್ ಹೋಗಿ ಏನ್ ನೈಸ್ ಮಾಡಿ.
ಆ ನಮ್ಮಿಬ್ಬರ ನಡಕ್.
ಏ ಎಣ್ಣ ಬೈಲಹೊಂಗಲ ಸಂಗಮ್ ಹೋಟೆಲ್ ಐತಲ್ಲ, ಅದ್ರ ಮುಸುಡಿನ ನೋಡಿಲ್ಲ ಇನ್ನ ಮಟ.
ಹ
ಹೌದೌದೌದು. ಯಾವ್ದಕ್ ಸುಳ್ಳು ಮಾತಾಡ್ತಿ ಅವನ ಮುಂದ? ಹಾ
ಶಾಂತಿ ಪ್ರಿಯ ಹೋಟೆಲ್ ಕ ಮೊನ್ನೆ ಯಾವ್ದೋ ಪ್ರಿಯಾನ್ ಕರ್ಕೊಂಡ್ ಹೋಗ್ಯಾನಂತೀವ.
ಹಾ ನಿನ್ಗ ಯಾರು ಹೀರೋ?
ಅಲ್ಲ ಮಗನ. ಹ
ಅದು ಯಾರಂತ ಗೊತ್ತಿಲ್ಲ.
ನಿನ್ಗ ಯಾರು ಹೀರೋ?
ಈಗ ನಾ ಕರ್ಮಣಿ ಕೊಡ ತಂದಿದ್ದಕ್ಕೆ ಇವ್ ಜಗಳ ತಕೋ ಕೂತಾನೀಗ.
ಆ
ಆ ಪ್ರಿಯಾಗ ಏನಾರ ಕೊಡಿಸಿ ಬಂದಿರ್ಬೇಕ ತಂಗಿ ಮಗ. ಅದಕ್ಕ ಇವ ಏ
ಹೌದು ಮಗನ, ನೀನೇ ಏನ್ರ ಕೆಟ್ಟ ಇರ್ಬೇಕ ನಿನ್ ಬಾಯ ಅಲ್ಲ ಲೇ.
ನೀನ ಹೇಳಿದ್ದಲ್ ಮೊನ್ನೆ ಕಟ್ ಮಾಡಿಯಲ್ಲ, ನಿನ್ ಜಾತಕ ಎಲ್ಲ ಓದ್ಲೆ ನಾನ.
ಹಾ ಹೌದು. ಹಾ
ಶಾಂತಿ ಪ್ರಿಯ ಹೋಟೆಲ್ ಕ ಪ್ರಿಯಾನ್ ಕರ್ಕೊಂಡ್ ಹೋಗಿ, ಆಮೇಲೆ ದೀಪಾ ಹೋಟೆಲ್ ಕ ದೀಪಾನ್ ಕರ್ಕೊಂಡ್ ಹೋಗಿ, ಶಿವಾನಿ ಹೋಟೆಲ್ ಕ ಆ ಶಿವಾನಿನ್ ಕರ್ಕೊಂಡ್ ಹೋಗಿ.
ಹಾ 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 ಇದೆಲ್ಲ ನಿನ್ಗೆ ಯಾರು ಹೀರೋ?
ಏನ್ ನಿನ್ ಗೊತ್ತಿಲ್ಲ ನಂಗ? ನಿತ್ತಾನ ಸೋಮಣ್ಣ ಇವ ಹೇಳಣ.
ಏನ್ ಲೇಪ ಮಗನ, ಏನ ನೀನೇ ಹೇಳಿದೆ?
ಹಂಗಲ್ಲೋಲೇ.
ಹಾ
ಮತ್ತ ನೀ ಕರ್ಕೊಂಡ್ ಹೋಗಿದ್ಯಲ್ಲ ದುಗಾನವನ.
ನಿನ್ ಬಾಯ ಬರ್ತೀವ ನೀನು ಎಲ್ಲ ಕುಡಿದೆ ನೀ?
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಏ ನಿಮ್ಮ ಇದ ಆತ್ ಬಿಡ್ರ ಹಾಡ್ ಕರಿ ಮನಿ ಕರಿ ಮನಿ ಏನ್ ಗಂಟ ಬಿದ್ದೀಯ ನೀ ನನಗ?
ನೀ ತಂದು ಕೊಡೋ ಮಟನ ಇದ್ದ ಹಾಡ ಹಾಡ್ತೇನೆ.
ಬಿಡುದ ಇಲ್ಲ ಒಟ್ಟ. ತಂದ್ ಜಾತೆ ನಡಿ, ಹೊಟ್ಟೆ ಹಸತೆ, ಹೊಟ್ಟಿಗೆ ಏನ್ರ ಮಾಡಾಕ್ ನಡಿ.
ಉಪ್ಪಿಟ್ಟ
ಹಾ ನಡಿ, ಹಾಕ್ ಮಾಡ್ ನಡಿ.
ಉಪ್ಪಿಟ್ಟು ತಿಂತೀರಿ?
ಹೌದು.
ಬರ್ರಿ.
ಹ್ಮ್ ಮತ್ತೆ ನೀ ಯಾವ ಬಂದ್ ಯಾವ ಬೆಂಕಿ ಹಸ್ತಾನೋ ಏನೋ. ಬಾ, ಬರೀ ಇದ ಮಾಡೋದಾತ್ ನಾವ್ ಬೆಳಗಿಂದ ಸಂಜೆ ಮಠ ಕೊಡ್ಸೋದು ಅದು ಬರೇ ನೀನು.
ಯಾಕ ಯಾಕ
ಏನ್ ಇಲ್ಯಾಕ್ ಬಂದಿಯ?
ಏನಿಲ್ಲ ಲೆಕ್ಕ ನಿಂಗೆ ತೋರ್ಸ ನೀರ ಹಿಂಗ ನೀರು ಆಟ ನೀರು ಬಿಸ್ಲಾಗ ಬರತ್ತಿದ್ನೆ.
ಹಾ, ನಿನಗ ತಂದ್ ಕುಡಿ. ಹ್ಮ್, ಬಾಂಗಾರ ಕಡೆನ.
ಯಾಕ ನೀವು ವಿಷಯ ಹೇಳ್ಬೇಕ, ನಾನು ಏನ್ತಿದಲ್ಲ ಏ ಆಕಿ ಏನಾಗಿಲ್ಲ.
ಹ್ಮ್, ಹೇಳ. ಹ್ಮ್, ಅದಲ್ಲ ಏನಾತಕೀಗ? ಹಾ ಹ್ಮ್ ಹ್ಮ್
ಆಕಿ ನಂಗೆ ಏನ್ ಅಂದಿದ್ಲು, ಮದುವೆಯಾಗಿ ಇಡು ದಿವಸ ಆತ್ರಿ, ಮದುವೆಗೆ ಒಂದ್ ಹತ್ತು ದಿವಸ ಆಗಿತ್ತ, ನಂಗೆ ಬಂಗಾರ ಏ, ಬೆಳ್ಳಿ ಉಂಗುರ ತುಂಬ ಅಂತ ಅಂದ್ಲ. ನಾಯಿ ಮನೆಯೊಳು ಪತ್ತ ಅಂಗಡಿಗೆ ಹೋಗಿ ಆಕಿ ಬಂಗಾರ ಉಂಗುರ ತೊಂಬನ್ನಿ.
ಹ್ಮ್
ಆಕಿ ಹೆಸರು ಅನಿತಾ, ಅದಕ್ಕೆ ಏ ಅಂತ ಹಾಕೊಂಬಂದನ ಸಿಂಬಾಲ, ಆಕಿ ಹೆಸರ್ಲೇನ ತೊಂಬಂದನ ಬಂಗಾರದ ನೋಡ್ಲಾ.
ಬಂಗಾರದ ಇದು.
ಅದಷ್ಟ ಅಲ್ಲ, ಬೆಳ್ಳಿ ಕಾಲು ಕೇಳ್ಲಿಕ್ಕೆ ಬಂಗಾರದ ತೊಂಬರಕ್ ಹೇಳ, ಇನ್ ಎರಡು ದಿವಸ ಕೊಡ್ತಾನಂತ ಹೇಳ.
ಹ್ಮ್ ಹ್ಮ್
ಈಗ ಇದನ್ ಕೊಟ್ಟಾನ, ಇದನ್ ತೊಂಬಂದನ. ಇನ್ನೊಂದ್ ಸುದ್ದಿ ಕೇಳ, ಯಾವ್ದ್ರ ಚಪ್ಪಲ್ ತೊಂಬ ಅಂದ್ಲಕ್ಕಿ.
ಹ್ಮ್
ನಾಯಿ ಮನೆಯೊಳು ನಂಬರ್ ಒನ್ ಪ್ಯಾರೇಗನ್ ಚಪ್ಪಲ ತೊಂಬ ಆಕಿ.
ಗ್ರೇಟ್ ಬಿಡ್ಪ ನೀ.
ಹ್ಮ್ ಏ ಕೊಟ್ಟಿ ಕೊಟ್ಟಿ ಯಾಕ?
ಕೊಟ್ಟಿನ ಕೊಟ್ಟಿನಿ.
ಹ್ಮ್ ಕೊಟ್ಟಿ ಕೊಟ್ಟಿವ.
ನಮ್ಮ ಮನ್ಯಾಗ ಒಂದ್ ಐತಿ ಇದಿ, ಎದಕ್ಕೂ ಉಪಯೋಗ ಇಲ್ಲ.
ಯಾಕ ಈಗ ಏನ್ ಕೊಡ್ಸಲ್ಲ?
ಕೊಡ್ಸುದು ನೂರ್ ರೂಪಾಯಿ ಕರ್ಮಣಿ ಕೊಡಸಲ್ಲವ.
ಹೌದು, ಏ ನಾನು ಹೇಳ್ರಿ ಬಿಡಾಕ ಒಳ್ಳೆ ಬರುದಲ್ಲಕ್ಕಿ ಸನೇಕ.
ಹ್ಮ್, ಇಲ್ಲಿ ನೋಡಿಲ್ಲಿ, ನಿನ್ ಮುಂದ್ ನಿಂತ ಲಬ್ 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 ಹೊಯ್ಕೊಂದ್ರುನು ಅವ ಕೇಳ ಎಲ್ಲಾರ ಹೆಂಗ್ ಕೂತಾನ ನೋಡಲ್ಲೇ.
ಹ್ಮ್ ಇಲ್ಲ, ಅವ ಏರ್ಫೋನ್ ಹಾಕೊಂಡಾನ, ಅವನ ಮಾತಾಡಿದ ಕೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವನ ಅವನ್ ಸೌಂಡ್ ಕಮ್ಮಿ ಇಟ್ಟದ ಸೌಂಡ್ ಎಲ್ಲ ಹೇಳ್ತಿ ವಿಷಯ, ಮತ್ ಕೊಡ್ಸೋಬೇಕು ನೀ.
ಅವನು ಏನ ಯಾಕ ಫಟ್ ಬರ್ದೆ? ಇವ್ ಯಾವ ಇವ್ ಎಲ್ಲಿಂದ ಬಂದ? ಇವ್ ಮತ್ತೆ ಜಗಳ ಹಚ್ಚಾಕ ಬಂದು ಏನಿವ?
ಇಲ್ಲ ಏ ಹಂಗೇನಿಲ್ರಿ ಹಂಗೇನಿಲ್ರಿ, ಅಕ್ಕಾರ ಪರಿಚಯ ಅದಾರ, ಅಟ್ ಅಕ್ಕಾಗಾರ ತೋರ್ಸಾಕ್ ಬನ್ನಿ.
ಹಾ, ಏನ್ ವಟ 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 ಹಚ್ಚಿರು ಆದಾಯಿಂದ ನಿಮ್ಮ ಅಪ್ಪರು ನಿಮ್ಮ ನಿಮ್ಮ ಎರ್ಕೊಂಡು ಮೂರು
ಹಂಗ
ಇಲ್ಲಿ ನೋಡಿಲ್ಲ,
ಹೊತ್ತಂತ.
ನೋಡಿ.
ಇಲ್ಲಿ ನೋಡ, ಇಲ್ಲಿ ನೋಡ, ಇಲ್ಲಿ ನೋಡಿಲ್ಲ, ಅವ್ನ್ ಹೆಂಡತಿಗ ಬಂಗಾರ ಉಂಗ್ರ ಮಾಡ್ಸ್ಕೊಂಡ್ ಬಂದಾನ.
ಹಾ, ಹೌದು, ಮತ್ತೆ ಗದ್ಲ ಎಬ್ಸ್ಕೊಂಡ್ ಪಾ ತಮ್ಮ.
ಏ ಗದ್ದ ಇಲ್ಲಪ್ಪ, ಮೊನ್ನೆ ಹೇಳಿದ್ರ ಅವ್ರ ನೀ ಹಿಂದಿ ಏನಾರ ಕೊಡಿಸಲ್ಲ ಅಂತ ಕೇಳ ಅವ್ರೆ.
ಹಾ ಹಾ, ಆಗ ಆಗ ಬಂದ ಲಪ್ಪನ್ ಸುಳೆ ಮಗ ಅವ ಏನೋ ಇವ ಅಂತ ಹೇಳ್ಕೊಂಡ್ ಜಗಳ ಹಚ್ಚಿದ.
ಅದಕ್
ನೀ ಬಂಗಾರ ಉಂಗುರ ಅಂತ ಬಂದಿ, ನೀ ಜಗಳ ಹಚ್ಚತ್ತೀಗ.
ಅಲ್ಲಪ್ಪ ಮೊನ್ನೆ ಕೇಳ್ಲಿಕ್ಕೆ ಅದಕ್ಕೆ ಹೇಳೀನಿ, ಬೆಳ್ಳಿ ಉಂಗುರ ಕೇಳ್ಲಿಕ್ಕೆ ನನ್ ಹೆಂಡತಿ, ನಾನು ಬಂಗಾರ ಮಾಡ್ತೇನೆ ಅದು ಹೇಳಕತ್ ಬಂದೀನಿ.
ಹಾ ಹಾ ಹಾ
ಚಪ್ಪಲ್ ಕೇಳಿಕ್ಕೆ ಪ್ಯಾರಾಗೊಂದ್ ಚಪ್ಪಲ್ ಕೊಡ್ಸಿಲಿಕ್ಕೆ, ಇನ್ನ ಬೆಳ್ಳಿ ಉಂಗುರ ಕೇಳಕ್ಕೆ ಇನ್ ಬಂಗಾರ ಉಂಗುರ ಕೇಳಿ ಬಂದನ್ರಿ, ಇನ್ ಎರಡು ಚಪ್ಪಲ್ ಅಂತ ಹೇಳ.
ಹಾ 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 ಹಾ
ಯಾಕಂದ್ರ ಬಂಗಾರದ ಉಂಗುರ ಇರುದಿಲ್ಲಂತ್ರಿ, ಕಾಲುಂಗುರ ಅದು ಮಾಡಿಸ್ಬೇಕಂತಂದ್ರ ಹೆಚ್ಚಾಗ ಹೆಚ್ಚ ಬೆಳಿ ಇರ್ತಾವಂತ್ರಿ.
ಹಾ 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 ತಮ್ಮ.
ಅದಕ್ಕೆ ಹೇಳ್ರಿ, ನನ್ ಹೆಂಡತಿ ಮ್ಯಾಲ ದೊಡ್ಡ ಪ್ರೀತಿ ರೀ.
ಹಾ ಹಾ,
ನೀ ಬಂಗಾರ ಕಾಲುಂಗ್ರ ಮಾಡ್ಸತಿಯಪ್ಪ, ನನಗ ಒಂದ್ ತಗಡಿನೂ ತಂದ್ ಕೊಡಲ್ಲ ನಾವ್ ಕಾಲುಂಗ್ರ.
ಹ್ಮ್ ಮಾಡ್ಬೇಡ್ರಿ ಅಂತ ಬಂಗಾರದ ಹೆಂಡ್ತಾಳ ಕೊಡ್ಸಲ ಮಾಡ್ಲಾ.
ಹೌದಪ್ಪ. ಹಾ, ಮತ್ತೆ ಗದ್ಲ ಎಬ್ಸಿದ್ ಇವ್ನ್ ಕುಡಗ ಆಗ ಹೇಳಿ ನಿನ್ ಕರ್ಕೊಂಡ್ ಬಂದೆ, ಹೊಟ್ಟೆಗೆ ಏನ್ ಮಾಡಂತ ಹೇಳಿ ನಿನಗ.
ತಿಂದ್ ಕುಂತಿಯಲ್ಲ ಉಪ್ಪಿಟ್ಟು ಆಗ ಒಂದ್ ಗಂಗಾಳ ಮತ್ ಬೇಕಾಗೈತಿ ಈಗ.
ಹಾ, ನೀನ್ ಉಪ್ಪಿಟ್ಟು ಮಾಡಿದಿ, ಅದು ಹೊಟ್ಟೆಗೆ ಹಾಕತ್ತ ಅದ.
ಹ್ಮ್, ನಿನಗೆ ಕಂಡದಂತ ಹೊಟ್ಟಿ ಇಟ್ಕೊಂಡ ನೋಡ್ ಚಪ್ಪಲದು ನಾನು ಎಂತ ಚಲೋ ಅದು.
ಹಾ ಹಾ, ಹೌದು. ಹ್ಮ್, ಯಾರೇನ್ ಚಪ್ಪ ಯಪ್ಪ ತಮ್ಮ.
ಪ್ಯಾರಾಗನ್ ಚಪ್ಪಲ ಕಂಪನಿ ಚಪ್ಪಲ ತೊಂಬನ್ನಿ.
ಹ್ಮ್,
ನಾ ಹುಟ್ಟಿದಾಗಿಂದ ಹೆಸರು ಇದ್ದ ಕೇಳ್ಕೊಂತಿದ್ದೇನೆ, ಅದಕ್ಕ ಪ್ಯಾರಾಗನ್ ಚಪ್ಪಲ್ ಅಂತಂದ್ರು. ಅದಕ್ಕ ಬೈಲು ಉಂಗುರ
ನೀನು ಇಲ್ಲದ ಮಾಡ್ಬೇಡ ಈಗ, ಸುಮ್ಮ ಕೊಡಸಾಕ ಆಕೈತಿಲ್ಲ, ಕರ್ಮಣಿ ಕೊಡ್ಸಾಕ ಆಗಲ್ ನಿನಗ್.
ಹಾ,
ನೋಡ ಅವ್ರೆಲ್ಲ ಅವ್ರ ಹೆಂಡ್ರುಗಳಿಗೆ
ಅಲ್ಲ, ನಿಮ್ಮ ಅವ್ರು ಕರಿಮನಿ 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 ಏನ್ ಗಂಟು ಬಿದ್ದಿ? ಆಗಂಡ ಏನು ಕೊಡ್ತೇನೆ ಅಂತ ಹೇಳಿ ನಿನಗ ಬಂದು ಒಂದು ಎಲ್ಲಾ ಕರಿಮಣಿ ಕೊಡ್ಸುವಲ್ಲ ಕರಿಮಣಿ ಕೊಡ್ಸುವಲ್ಲ ಅಂತ ಅದೇ ಹೇಳ್ಕೊಂಡ್ ಅಡ್ಡಾಡಕತ್ತಲ್ಲ.
ಯಾಕ ನನ್ ಹೆಂಡತಿ ಚಲೋ ಹಾಕತ್ಲ ಚಪ್ಪಲ್ಲ ಮತ್ತು
ಹ್ಮ್,
ಉಂಗ್ರತ್ತು ಭಾರಿ ರೇಟಪ್ಪ ನೀವು
ಹೌದು ಹೌದು ಹೌದು, ಮಸ್ತ್ ಐತಮ್ಮ. ಯಾವ ಊರಪ್ಪ ನಿಂದ?
ನಾನು ಇಲ್ಲೇ ಬೈಲಂಗಳಲ್ರಿ.
ಹೌದು, ಹಾ ಹಾ ಹಾ, ಚಾಲೋ.
ಇದೆಲ್ಲ ಬ್ಯಾಡ್ ಬಿಡು.
ಹಾ ಹೇಳ.
ಆ ಮನ್ ಸಂಗೀತ ಕ್ಲಾಸಿಗೆ ಹೋಗ್ಕನಂತಂದ ಸಂಗೀತ ಕರ್ಕೊಂಡ್ ಏನ್ ಮಾಡತ್ತಿದ್ದೆ?
ಯಾರ ನಿಮ್ಗೆ ಯಾರು ಯಾರ?
ಹೌದನಾ?
ಹಾ ಹಾ ಹೌದು, ನೀ ಹೇಳ್ತಮ್ಮ.
ಹಾ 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 ಇವ ಹೇಳಿದಾನ ನೋಡ್. ಯವ್ವಾ, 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 ಕರ್ಮಣಿ ಕೇಳಿದಕ್ಕ ಸಹಾಯ ಮಾಡ್ತೀಯಲ್ಲ?
ಏ ನಿಮ್ಮ ಅವ್ನು ಇನ್ನ ಹೊಡೆದ ನಿನಗ ಇಷ್ಟ ಆಗತ್ತಿ?
ಇಲ್ಲ
ಹಾ, ಹೊಡೆದಿಂದ ಮಸಲ ಹಾಕತ್ತೆ ಅಲ್ಲ.
ಹೊಡ್ದೇನ್ ತಡಿ.
ಹಾ, ನೀ ಕರಿಮಣಿ ಆಡತಿ, ನೀ ಕರಿಮಣಿ ಒಳಗ ಐತ್ ಹೋಗಿ ಗಂಟೆನ ಹಾಕಿದ್ ನಿನಗ. ಬಂದವ್ರಿಗೆಲ್ಲ ಕರಿಮಣಿ ಕರಿಮಣಿ ಆಡತಿ. ನಡಿ ನಡಿ ಕೊಡಸ್ ನಡಿ ನಿನ್ನ ನೋಡೋಣ. ನಡಿ ಒಳಗ ನಡಿ ಅಣ್ಣ.
ಈ ಸೊನ್ನೆಗನದಲ್ಲ ಸೊನ್ನೆಗನ ಏನೈತೆ ಗಾಡಿ ಏನೈತೆ?
ಏ ಬಾರೋ ಶಿವ, ಏ ಆರಾಮದಪ್ಪ ಅದ.
ಹ್ಮ್ ಆರಾಮಿದಿಲ್ಲ? ಆಯ್ತು, ಏನೇ ಗಾಡಿ ರಿಪೇರಿ ಐತೆ?
ರಿಪೇರಿ ಏನಿಲ್ಲ, ಹೊಸ ಗಾಡಿ.
ಹ್ಮ್
ಇಲ್ಲಿ ಬಂದಿನಪ್ಪ ಆ ತಂಗಿ ಹಿಂತೆಲೆ ನಾನು ಹೋಗಿನಿ.
ನೀನು ಹೋಗಿದ್ದೆ? ಏನು ಹೇಳ ನಂಗೆ ಹೇಳ. ಸ್ಟ್ಯಾಂಡ್ ಸ್ಟ್ಯಾಂಡ್ ಸ್ಟ್ಯಾಂಡ್
ಏ ಹಸ್ತನ್ ತಡಿ, ಸ್ಟ್ಯಾಂಡ್ ಹಸ್ತನ್. ಹೇ ಅವ್ರನ್ನ ಬೆಂಕಿ ಹಚ್ಚ ಬಿಟ್ನಲ್ಲ.
ಹ್ಮ್ ಹಚ್ಚಿದಿ?
ಹ
ಅಯ್ಯೋ, ನಾನು ಅಂದ್ರೆ ಹೇಳಬೇಕಾ?
ಹ್ಮ್ ಅಲ್ಲಲ್ಲಿ ಹೆಂಗ ಜಗಳ ಹಚ್ಚಿನ ಗೊತ್ತತಿ?
ಹ್ಮ್ ಬಾ, ನಾನು ಬಂದು ಬಾ. ಮೊದಲು ಹೇಳಪ್ಪ, ಮೊದಲು ಹೇಳ, ಯಾಕೋ ನಾನು ಹೆಚ್ಚನ ಹೇಳ.
ಗಾಡಿ ಬೆಂಕಿ ಕಟ್ಟಿ ಕೊರೆದು ಬಿಡ್ದ.
ಖುಷಿಲೋ ಹಿಂಗ್ ಜಗಳ ಹಚ್ಚದ ಖುಷಿಲೋ? ಬಾ, ಹೇಳ ಹೇಳ.
ಏನಾತಿ ಮತ್ತನತಿ ಬರಾತೀನಪ್ಪ, ನಾನು ತೋರ್ಸಕತ್ತ ಬರಾತೀನಿ ಬಿಡ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ನೋಡ್ದಾರ್ಗತಿ ಹೊಟ್ಟಿನಿ. ಸಾಮಣ್ಣ ಅಂತ ಕರಳ ವಾದ್ಯ ತಂಗಿ ಏನ್ ಎಣ್ಣದ ಪತ್ರ ಎಷ್ಟುಲೆ ನೂರ ಐವತ್ತು ರೂಪಾಯಿ ಸೀರಿ ಪತ್ತ ತಂಗನ ಮೂರುವರೆ ಸಾವಿರ ಅಂತ ಹೇಳಿ.
ಹ್ಮ್ ಹ್ಮ್ ಓಕೆ, ಮುಂದ ಹೋಗೋ ಬೆಂಕಿ ಹತ್ತಿರ್ಬೇಕಂಗಾರ.
ಹ್ಮ್ ಊಲ್ಲ ಅಲ್ಲಿ ಏನು ದುಗಾನ್ ಹೆಚ್ಚಿ ಮಗನ, ಬರೀ ಬ್ಯಾಂಕ್ನಾಗ ರೊಕ್ಕ ಇಡ್ತಿ ಗೊತ್ತಾಗುಲ್ಲ, ಹೆಂಡತಿ ಚಂದ ತಂದು ಕೊಡಕ್ ಆಗುದಿಲ್ಲ.
ಹ್ಮ್ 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 ಬರಬ್ಬರ್ ಹೇಳಿ ನೋಡ.
ಹೊಸ ಮದುವೆ ಆಗೈತಿ ಏನದೇ ಕಡಿಗಡಿ ಕಣಿಗಡಿ ಇದ್ದಂಗಪ್ಪ ಅವ.
ಹ್ಮ್ ಹೌದೌದು ಹೌದೌದು. ಈ ಹ್ಮ್
ಏ ಹಡ್ಸಿ ಮಗ್ಗ ಒಟ್ಟ ಬೆಂಕಿ ಹಚ್ಚಿ ಬಿಡ್ದು ನಾವಂಕ.
ನಂದ ಹಣ ಹಚ್ಚಿದ್ದೆ ಹೇಳಿ ನಾ ಹೋದ್ನಿ, ನಾ ಡೈರೆಕ್ಟ್ ಹೋದ್ನಿ.
ಹಾ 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 ಹ್ಮ್ ಹಾ ಹಾ
ಅವ್ನು ಕುಂತಿದ್ದ, ಕಿವ್ಯಾಗ ಹಾಕೊಂಡ್ ಹಾಕೊಂಡ್ ಕುಂತಿದ್ದ, ಅದನ್ನ ನೋಡಿ ಹೋದ್ನಿ. ಅವ್ನ್ ಕೇಳ್ಸೋ ಅಂತ ಎಕ್ಕ ಎಕ್ಕ ಅಂತ ಹೋದ್ ಮನೆಗೆ.
ಶಬ್ಬಾಷ್.
ಹ್ಮ್ ಹೋದವನ ಕರ್ದ್ನಿಕ್ಕಿ ನಾವು ಹೊರಗ.
ಹಾ
ಪಾಪ ನಾನು ಬಿಸ್ಲಾಗ ಬಂದಿನಿ, ನೀರ ಕೊಟ್ಲ, ಕಟ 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 ನೀರ್ ಕುಡಿದ್ನಿ.
ಹಾ ಚಲೋ.
ತಂಪಂತ್ರಿ ಆದ್ನ್ಯಾ.
ಹಾ ಹಾ ಹಾ
ಇನ್ನಕ್ಕಿ ಹೇಳ್ಬೇಕಲ್ಲ, ಎಕ್ಕ ಅಂತಾನೆ, ಏನ್ ತಮ್ಮ ಅಂತಂತಂದ. ನಾ ಉಂಗ್ರ ತಂದಿನಲ್ಲ ಕೊಟ್ಟನ್ ಬೆಳಿಗ್ಗೆ ನಾನು ಹೆಂಡತಿಕ್ಯಾಗ, ಅಕ್ಕಿ ಹೆಸರು ಅನಿತಾ, ನನ್ನ ಹೆಂಡತಿ ಹೆಸರು ನಿಂಗೆ ಓದತ್ಲ.
ಹಾ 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 ಗೊತ್ತಾತು ಗೊತ್ತಾತು.
ಹಾ ಅದ್ರ ಈಗ ಮತ್ತೆ ನಾನು ಹೆಂಡತಿ ಕೊಟ್ಟನಲ್ಲ, ಅದೇನು ಬಂಗಾರದಲ್ಲ, ರೋಡ್ ಗೋಲ್ಡ.
ಹ್ಮ್
ಈಕಿ ತೋರ್ಸೋದು ಅದ ಸುದ್ದಿ ಕೇಳ. ಪ್ಯಾರೆಗನ್ನ ಚಪ್ಪಲ್ ಹೊಡ್ಕೊಂಡ್ ಅನ್ಪೈತಿ, ಅದು ಖಾಲಿ ಬಾಕ್ಸ.
ಹಾ
ಹೇಳಾಕೇನ್ ಹೋಗೈತಿ, ಬೆಂಕಿ ಹತ್ತಾಕೇನ್ ಹೋಗೈತಿ.
ಕರೆಕ್ಟ್ ಐತಿಲೇ.
ಅದಕ್ಕ ಹೋದ್ನೆ, ಹೋಗಿ ಹಿಂಗೆಲ್ಲ ಹೇಳಿ ನಿಂಗ ಹಿಂಗ ಹೊಳ್ ಇನ್ನೊಂದ್ ಹೇಳಿನಿ, ಸುಳ್ಳ ಕಾಲುಂಗ್ರ ಅದಾವ ನೋಡಿದಿ, ಬೆಳ್ಳಿ ಕಾಲುಂಗ್ರ ಸಿಗ್ತಾವ ನಿಮ್ಗಾರ ಗೊತ್ತೈತ್ಲ.
ಹಾ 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 ಗೊತ್ತಾಯ್ತು ಬಿಡ. ಹ್ಮ್ ಹ್ಮ್ ಹ್ಮ್
ಹಾ ಆಕಿ ಏನ್ ಗೊತ್ತಿ ಅಂತ ಕರ್ದವನ ಕಾಲುಂಗ್ರದಿದ್ನಿ, ಏನೇನು ಬೆಳ್ಳಿದಲ್ಲ ಬಂಗಾರ ತರ ಅದನಂತ ಹೇಳಿನಿ.
ಹ್ಮ್ ಹ್ಮ್
ಅದು ಮತ್ ಗುಸುಮ ಕೇಳ ಏನ್ ಮಾಡ್ದ.
ಹ್ಮ್
ಅದಕ್ಕ ನಾ ಏನ್ ಗೊತ್ತಿ, ಇನ್ನ ಅಲ್ಲೇ ಐತಿ, ಎರಡ್ ದಿವಸ ಕೊಡ್ತಾರಂತ ಹೇಳಿನಿ.
ಹ್ಮ್ ನೀವು ಮೊದಲ ಜಿಪ್ಪನ್ ಹಡ್ಸಿಕೊಂಡ ನೀವು
ಪತ್ತಾರ ಮೇಲೆ ಸುಳ್ಳು ಹಾಕ್ಬಿಟ್ನಿ.
ಅದಕ್ಕ ಅದ್ನ
ಆ ಹ್ಞೂ ಕರೆನ ಹಿಡ್ದಿರ್ಬೇಕಾಕಿ.
ಅಯ್ಯೋ ಕೊನೆನ್ ಹಿಡಿದೇನ ಗಂಡನ ಮಂಗಳಾರತಿ ಮಾಡಿದ್ದ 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 ನನಗದ್ರ ಖುಷಿ ಸಿಕ್ಕಿದ್ದ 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 ಎಂಜಾಯ್ ಅಂದ್ರೆ ಎಂಜಾಯ್ ಹಿಂಗಾಗೈತ್ ನೋಡ.
ಹ್ಮ್ ಚಲೋ ಚಲೋ ಮಾಡಿದ್ದೆ, ಚಲೋ ಮಾಡಿದಿ.
ಅದಕ್ಕ ಈಗ ನಾವೊಂದ್ ಕೆಲಸ ಮಾಡೋಣ.
ಹಾ, ಏನ್ ಮಾಡಂತಿ?
ಏನ್ ಮಾಡು, ಇನ್ನೊಬ್ಬರದೈತಿ ಯಾರ್ದೇಳು ಸುಮ್ಮನೆ ಕೊಲ್ಕಾರ್ದ ಬಗ್ಗೆ.
ಹಾ ಹಾ ನೋಡಿ ಅಮ್ಮ
ಅಯ್ಯೋ ನಾನ್ ಬೆಂಕಿ ಹತ್ತದ್ರಾಗ ಎತ್ತಿದ ಕೈಯ ಹಂಗ ಏನಾಗತ್ ಗೊತ್ತ, ಎಲ್ಲ ಹತ್ಕೊಂತ ಹೋಗ್ಲ ತಕ್ಕದೆ.
ಪೂರ
ಸಾರಿ ನಂಗೆ ಗೊತ್ತಾಗಿಲ್ಲ, ಸಾರಿ ಸರ್, ನಾನು ನಿನ್ನ ಗೊತ್ತಾಗಲಿಲ್ಲ.
ಹಂಗ ಮಾಡ್ಬಾರ್ದಿಲ್ಲ ಮೊದ್ಲ. ನಾನು ಹೇಳ್ತಿ ಮೊದಲ ದೊಡ್ಡ ತೆಲಿತಿರ್ಕಾಕೆ ನೀ ಅದು ಹಂಗ ಹೇಳಿ ಹೋಗ್ಬಿಟ್ಟೆ ಅಂದ್ರೆ ತೀರ್ಥ.
ಹಂಗಾರ ಹ್ಮ್ ಹ್ಮ್ ಹ್ಮ್
ಆ ನಾ ತಂದು ಕೊಡೋ ಮಟ ಹಾಕಿ ನನ್ನ ರೂಪ ತಾಳ ಹಾಕಿ. ಹಾ ಹಾ ಹ್ಮ್ ಆಯ್ತು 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 ಆಯ್ತು.
ಹಂಗಾರ ನಿಂದ ಬೇಡ, ಅದೇನೋ ಬೈತೈಪನ್ನೆ. ಚಮಸ ಚಮಸ ಚಮಸ. ಈಗ ಮತ್ತೆ ಯಾರ ಮನೆಗೆ ಹೋಗಿ ನೀನೇ ಹೇಳ್ಬೇಡ
ತಡ್ಲಿ ವಿಚಾರ ಮಾಡ್ತಾನು ನನ್ನ ಪಾತ್ ನನಗೂ.
ಮಾಡು. ಹೇಳೋ ನಾವು ಹೇಳ
ಈ ಅಡಿಯಪ್ಪ ದಳವಾಯಿ ಅದಾನಲ್ಲ,
ಹೊಸ ಬರೋಬ್ಬರ ಹೆಸರು ನೋಡ, ಬೆಂಕಿ ಹತ್ತೋದ್ರ ಅದೇ
ಆ ಹಾಗೆ ಯಾಕಂದ್ರ ಅವ ಎಲ್ಲ ಚಿಲ್ಲರ್ ಬುದ್ಧಿನ ಮಾಡ್ತಿರ್ತಾನ.
ಬರಬರ. ನಾನು ನೋಡೇನ, ಏ ನೋಡಿದ್ದಕ್ಕ ನಿಂಗೆ ಈಗ ಹಸ ಹೌದ ಅಂದಿದ್ದ ಯಾಕಂದ್ರೆ ಅದಕ್ಕ
ಹಾ ನೋಡಿದಿಲ್ಲ, ಅವಂಗಟ್ ಬೆಂಕಿ ಹಚ್ಬೇಕ. ಹೆಂಗ ಅವ್ ಮನಿಗ್ ಹೋಗುನ, ಆಯ್ತು ನನ್ನ ಮಗಳನ ಮಗಳಾಗ್ಬೇಕ.
ಹೋಗುಣ ಮಗಳಾಗ. ಅಯ್ಯೋ ಹಂಗಾರೆ ಇನ್ನ ತುಪ್ಪ ಸುರದ ಹಂಗಾರ ಬೆಂಕಿ ಹಚ್ಚಿದ್ರ.
ನನ್ ನನ್ನ ಮಗಳ ಯವ್ವ ನಿಮ್ ಚಿಗೋಗ್ ಹಿಂಗ ತಂದನ, ಪತ್ಲಾ ತಂದನ, ಬಂಗಾರ ತಂದನ.
ಹ್ಮ್ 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 ಅಯ್ಯೋ ಬಗಿನ ಹರಿತ.
ಹಂಗಂದ್ರ ತೀರ್ಥ. ಏನು ಏನು ನಿನ್ ಗಂಡ ಬರೇ ಬ್ಯಾಂಕ ತುಂಬತದ, ನೀನು ಕಾಡಿ ಬೇಡಿ ಅವನ್ನ ಇಸ್ಕೋನಿ ಅಂತ ಹೇಳ್ತನ.
ಹೌದಾ?
ಅಟ್ಲಗ ಬೆಂಕಿ ಹತ್ತಿ ಬಿಡ್ತತಿ, ನೀ ಕಡ್ಡಿ ಕೊರ್ದ್ ಬಿಡಂಕ, ನೀ ತಂದ್ ಬಿಡಂಕ ಉಪಕಾರ.
ಆಕೆ ನಾವು ಉಪಕಾರ ಆಗಾಗ ಎತ್ತಿದ ಕೈಯೇ.
ಹೌದು ನಡಿಪ್ಪ, ಅಷ್ಟ ಮಾಡು ಬಾಲಿ ದೋಸ್ತ.
ನಡಿ ಹೋಗೋಣ, ಬಿಡದ್ ಬೇಡ, ಹೋಗಿ ಬಿಡು.
ವಾಟ ನಾವು ಹಾ
ಅವನು ಬೇಕಾದಲ್ಲೇ ಹಂಗ ಮಾಡೇ ಬಿಡ್ನು, ಬೆಂಕಿ ಹಚ್ಚೇ ಬಿಡ್ನು.
ಬಿಂದುಶ್ರೀ ಚಾನಲನ್ನು
ಹಾ
ನಾ ಮತ್ತೆ ಖುಷಿಯಾಗಿರೋದು.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಇಂಥ ಕೆಲಸ ಬೆಂಕಿ ಹಚ್ಚೋದು, ಅವ್ರ ನಮ್ ನಾವು ನಗೋದು.
ಇಂಥದ ಕೆಲ್ಸ.